Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ರಿಚ್. ನೀವು ನೋಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯ ಬಿಂದಾಸ್ ಮಾತು ಯೂಟ್ಯೂಬ್ ಚಾನಲ್. ಬಂದಿರೋದು ಈ ವಾರ ಏನು ನಡೀತಾ ಇದೆ ಅಂತ ಅಂದ್ಬಿಟ್ಟು ಕ್ಯೂರಿಯಾಸಿಟಿ ನಿಮ್ಗೆಲ್ಲರಿಗೂ ಇದೆ. ಬಿಗ್ ಬಾಸ್ ಫೈನಲ್ ವಾರದಲ್ಲಿದ್ದೀವಿ. ಈ ಬಿಗ್ ಬಾಸ್ ಫೈನಲ್ ವಾರದಲ್ಲಿ ಯಾರು ಗೆಲ್ತಾರೆ ಅನ್ನೋದು ಎಲ್ಲರಿಗೂ ಕ್ಯೂರಿಯಾಸಿಟಿ ತುಂಬ ಚೆನ್ನಾಗಿದೆ. ತುಂಬ ಯೋಚನೆ ನಡೀತಾ ಇದೆ, ಯಾರು ಗೆಲ್ಬೋದು, ಇವ್ರು ಗೆಲ್ತಾರ ಅವ್ರು ಗೆಲ್ತಾರ ಅನ್ನೋದನ್ನ. ಆ ಪಬ್ಲಿಕ್ ರಿವ್ಯೂ ಮಾಡೋಕ್ಕೋಸ್ಕರನೇ ನಾನು ಮನೆ ಮನೆಗೆ ಹೋಗ್ಬಿಟ್ಟು ಪಬ್ಲಿಕ್ ರಿವ್ಯೂ ಮಾಡಿದ್ದೀನಿ. ಅದನ್ನು ಪೂರ್ತಿಯಾಗಿ ವಿಡಿಯೋ ನೋಡಿ ನೀವು ಯಾರು ಗೆಲ್ತಾರೆ ಅನ್ನೋದನ್ನ ನೀವು ಕಮೆಂಟ್ ಹಾಕಿ, ಯಾರು ಗೆಲ್ಬೋದು ಅನ್ನೋದನ್ನು ಪ್ರಿಡಿಕ್ಟ್ ಮಾಡಿ. ಅಂದಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ.
ಹೌದು ಸ್ವಾಮಿ, ಹೌದು ಸ್ವಾಮಿ.
ನಮಸ್ಕಾರ
ನಮಸ್ಕಾರ.
ಸರ್, ನೀವು ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ.
ಸರ್, ಆರು ಜನ ಬಂದಿದ್ದಾರೆ.
ಹೌದು.
ಆರು ಜನದಲ್ಲಿ ನಿಮಗೆ ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಹನುಮಂತ.
ಕಂಟೆಸ್ಟೆಂಟ್ ಬಂದು ಹನುಮಂತ್.
ಬಂದ್ಬಿಟ್ಟು ಹನುಮಂತ್ ಇಷ್ಟ.
ಸರ್, ಈಗ ಆರು ಜನಕ್ಕೆ ಆರು ಜನನು ಬಂದಿದಾರಲ್ಲ, ಇವರೆಲ್ಲ ಡಿಸರ್ವಿಂಗ್ ಕಂಟೆಸ್ಟೆಂಟಾ ನಿಮ್ಗೆ ಅನ್ಸ್ದಂಗೆ?
ಅವ್ರು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಆಗಿರೋದಕ್ಕೆ ಬಂದಿರೋದು.
ಓಕೆ ಓಕೆ ಈಗ ಸುದೀಪ್ ಕೈಲಿ ಎರಡು ಕೈ ಇರಬೇಕು ಅಂದ್ರೆ ಯಾವ ಕೈ ಹೇಳ್ತೀರಾ ನೀವು?
ಒಂದು ಹನುಮಂತ, ಒಂದು ತ್ರಿವಿಕ್ರಮ್.
ಓಕೆ, ಇಬ್ಬರಲ್ಲಿ ಯಾರು ಗೆದ್ರು ನಿಮ್ಗೆ ಖುಷಿ?
ಓಕೆ, ಖುಷಿ.
ಓಕೆ, thank you sir. ಬೇಕು ಅಂತೀರಾ?
ಹ್ಞೂ ಸರ್, ಅವರೇ.
ಸುದೀಪ್ ಅವ್ರ ಕೈಲಿ ಎರಡು ಕೈ ಅಂದ್ರೆ ಯಾರ ಕೈ ಇರಬೇಕು?
ಹನುಮಂತ್ ಅವ್ರು ಬಿಟ್ಟರೆ Trivikram sir.
Okay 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 sir.
ಅವ್ರಿಗೆ ಹನುಮಂತುಗೆ ನಮ್ಮ ಸಪೋರ್ಟ್ ಯಾವಾಗಲೂ ಇರುತ್ತೆ, ಅವನೇ ಗೆಲ್ಲಬೇಕು.
ಓಕೆ, ಅಂದರೆ ಸುದೀಪ್ ಕೈಲಿ ಎರಡು ಕೈ ಅಂದರೆ ಯಾರ್ಯಾರು ಹೇಳ್ತೀರಾ?
ಆ ಹನುಮಂತ ಒಂದು ಇರಬೇಕು, ಆಮೇಲೆ ನೆಕ್ಸ್ಟ್ ತ್ರಿವಿಕ್ರಮ್ ಇರಬೇಕಾಯಿತು. ಹನುಮಂತ ಅವರೇ, ನಮ್ಮ ಕಡೆಯಿಂದ ವಿಶ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಆಡ್ತಾ ಇದ್ದೀರಾ ನೀವು, ಹಿಂಗೆ ಆಡಿ. ವ್ಯಕ್ತಿತ್ವ ಆಟ ಬಿಗ್ ಬಾಸಲ್ಲಿ ಇರೋದು, ಆ ನೀವು ಅದರಲ್ಲಿ ಆನೆಸ್ಟಾಗಿ ಆಡ್ತಾ ಇದ್ದೀರಾ. ತುಂಬ ಆಲ್ the best Hanumanthu, ಗೆದ್ದು ಬಾ, ನೀನು ಚೆನ್ನಾಗಿ ಆಡ್ತಾ ಇದ್ದೀಯಾ, ಇಷ್ಟೇ ಹೇಳೋದು. All the best.
Sir ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನಮಸ್ಕಾರ ಸರ್. ನೋಡ್ತಿದ್ದೀವಿ ಸರ್ ಡೈಲಿ.
ಹನ್ನೊಂದು ಸೀಸನು ನೋಡಿದ್ದೀರಾ ಹಂಗಾರೆ?
ಓ ಪಕ್ಕಾ ಸರ್.
ಓಕೆ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಮಂಜಣ್ಣ ಸರ್.
ಓಕೆ, ಗೆಲ್ಬೇಕಾಗಿರೋದು?
ಗೆಲ್ಲಬೇಕಾಗಿರೋದು ಮಂಜಣ್ಣ.
ಓಕೆ, ಸುದೀಪ್ ಕೈಲಿ ಎರಡು ಕೈ ಅಂದರೆ ಯಾರ್ಯಾರ ಕೈ?
ಒಂದು ಕೈ ಮಂಜಣ್ಣಂದು ಇರಬೇಕು, ಇನ್ನೊಂದು ಕೈ ತ್ರಿವಿಕ್ರಮ್ದು. ಬೆಸ್ಟ್ ಮಂಜಣ್ಣ, ಬಿಗ್ ಬಾಸ್ ಗೆದ್ದು ಬನ್ನಿ ಲೆವೆನ್ ಸೀಸನ್ನು.
ಹಾಂ, ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ನೀವು?
ಓ, ನೋಡ್ತಾ ಇದ್ದೀವಿ.
ನೀವು ಬಿಗ್ ಬಾಸ್ ಹನ್ನೊಂದು ಸೀಸನ್ ನೋಡಿದ್ದೀರಾ?
ಹ್ಞೂ, ನೋಡಿದ್ದೀವಿ.
ಈಗ ಆರು ಜನ ಬಂದಿದ್ದಾರಲ್ಲ, ಅವರೆಲ್ಲ ಡಿಸರ್ವಿಂಗ್ ಕ್ಯಾಂಡಿಡೇಟ್ಸಾ?
ಹ್ಞೂ ಸರ್, ಡಿಸರ್ವಿಂಗ್ ಕ್ಯಾಂಡಿಡೇಟ್ಸೇ. ಬಟ್ ನನ್ನ ಪ್ರಕಾರ ಮೋಕ್ಷಿತ ಒಂದು ಸ್ವಲ್ಪ ಎಲ್ಲೋ ಡಿಸರ್ವಿಂಗ್ ಅಲ್ಲ ಅಂತ ಅನ್ಸುತ್ತೆ.
ಹಾಂ,
Why?
Okay okay ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
Why?
ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು ತ್ರಿವಿಕ್ರಮ್.
ಓಕೆ, ಗೆಲ್ಲಬೇಕಾಗಿರೋದು ಯಾರು?
ಗೆಲ್ಲಬೇಕಾಗಿರೋದು ಅವನೇ.
ಓಕೆ
ಪಾಪ ಕಷ್ಟಪಟ್ಕೊಂಡು ಬಂದಿದ್ದಾನೆ ಮೊದಲನೇ ವಾರದಿಂದನೂ, ಗೆಲ್ಲಬೇಕು ಅವನು.
ಓಕೆ, ಸುದೀಪ್ ಕೈಲಿ ಎರಡು ಕೈ ಅಂದರೆ ಯಾರ್ಯಾರ ಕೈ ಹೇಳ್ತೀರಾ?
ಒಂದು ತ್ರಿವಿಕ್ರಮು, ಇನ್ನೊಂದು Hanumanthu. All the best to Trivikram.
ಈ ವಾರ ಫೈನಲಿಸ್ಟ್ ವಾರ, ಹಾಗಾಗಿ ನಿಮ್ಮನ್ನೆಲ್ಲರನ್ನೂ ನಾನು ಪಬ್ಲಿಕ್ ಒಪಿನಿಯನ್ ಕೇಳಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಮನೆಗೆ ಬಂದಿದ್ದೀನಿ. ಸೂಪರಾಗಿ welcome ಮಾಡಿದ್ದೀರಾ. ಹಂಗಾಗಿ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ಬಿಟ್ಟು ಹೇಳಿ. ನಿಮ್ಮ contestant?
Favourite contestant Ugram Manju.
Okay okay okay
Ugram Manju.
Ugram Manju.
Trivikram Rajath.
Ugram Manju.
Hanumanthu.
Manju.
Okay okay. ಏನು ಇಲ್ಲೇ ಇಷ್ಟು ಜನದಲ್ಲಿ ಇಷ್ಟು ಜನದಲ್ಲೇ ವೋಟಿಂಗ್ಸ್ ಬಂದ್ಬಿಟ್ಟು ಮಂಜುಗೆ ಜಾಸ್ತಿ ಇದೆ. ಓಕೆ ಓಕೆ ಸುದೀಪ್ ಕೈಯಲ್ಲಿ ಇಬ್ರು ಕೈ ಇರಬೇಕು ಅಂದರೆ ಅದು ಯಾರ್ಯಾರ್ದು ಇರಬೇಕು ಅಂತ ಹೇಳ್ತೀರಾ?
ಹನುಮಂತ್.
ಆಮೇಲೆ
ಮಂಜು.
ಓಕೆ ಓಕೆ ನೀವು ಮೇಡಮ್?
ಹನುಮಂತ್.
ಇನ್ನೊಬ್ರು?
ಮಂಜು.
ಓಕೆ, ನೀವು?
ತ್ರಿವಿಕ್ರಮ್ ಮಂಜು.
ಹನುಮಂತು ಮಂಜು. ಮಂಜು ತ್ರಿವಿಕ್ರಮ್.
ನೀವು?
ರಜತ್ ಮಂಜು.
ಹನುಮಂತ್ ರಂಜು. ಹನುಮಂತ್ ಮಂಜು.
ಹನುಮಂತು ಮತ್ತೆ ಮಂಜು.
ನೀವು ಮಂಜು ಗೆಲ್ಬೇಕು ಅಂದರೆ ಮಂಜು ಏನು ರೀಸನ್ಗೋಸ್ಕರ ಗೆಲ್ಬೇಕು?
ಮಂಜು ಬಂದ್ಬಿಟ್ಟು ಫಸ್ಟಿಂದಾನು ಇಂಡಿವಿಜುವಲ್ ಕ್ಯಾರೆಕ್ಟರು. ಸೊ ಅವ್ನ ಕ್ಯಾರೆಕ್ಟರ್ ಹೆಂಗಿದೆ ಅಂತ ಹೇಳಿದ್ರೆ ಫೇಕ್ ಆಗಿಲ್ಲ. ಅವನು ಅಪ್ಸ್ ಇದ್ದಾಗ ಅಪ್ಸು, ಡೌನ್ಸ್ ಇದ್ದಾಗ ಡೌನ್ಸು, ಸಕ್ಕದಾಗಿ ಟಾಸ್ಕ್ ಎಲ್ಲ ಪರ್ಫಾರ್ಮ್ ಮಾಡಿದ್ದಾನೆ. ಸೊ ಅವನು ಇನ್ನು ಮುಂದೆ ತುಂಬ ಮೂವೀಸ್ ಮಾಡಬೇಕು, ಆಮೇಲೆ ಬಿಗ್ ಬಾಸ್ ವಿನ್ನರ್ ಆಗಬೇಕಂತ ನಂಗೆ ಆಸೆ.
ಓಕೆ, ಮಂಜು ಬಿಟ್ಟರೆ ಇನ್ನೊಬ್ರು ವಿನ್ ಆಗಬೇಕು ಅಂದರೆ ಯಾರು?
ನಿಮ್ಗೆ ಯಾಕೆ ಬೇಕದು? ಹನುಮಂತು ಗೆಲ್ಬೋದು ಅಂತಿದೆ. ಮಂಜು ಬಿಟ್ಟರೆ ಇನ್ಯಾರು ಗೆಲ್ಬೇಕು ಅಂತ ನನಗಿಲ್ಲ. ನನಗೆ ಮಂಜಾನೇ ಗೆಲ್ಬೇಕು, ಮಂಜಾನ ಗೆಲ್ಬೇಕು. ಸೊ ಮಂಜು ಬಂದ್ಬಿಟ್ಟು ತುಂಬ deserving contestant. So I think ತುಂಬ ಸ್ಟ್ರಗಲ್ ಮಾಡಿದ್ದಾನೆ ಲೈಫಲ್ಲಿ, ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ತುಂಬ ಟಾಸ್ಕ್ ಚೆನ್ನಾಗಿ ಆಡಿದ್ದಾನೆ. ಸೊ ನಾವೆಲ್ಲ ಸೇರಿ ಮಂಜುಗೆ ಸಪೋರ್ಟ್ ಮಾಡೋಣ. ಸೊ ಮಂಜುಗೆ ವೋಟ್ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಮಂಜುನ ಗೆಲ್ಸೋಣ. ಆಲ್ the best Manjanna, ನೀವೇ ಗೆಲ್ಲಬೇಕು ಅಂತ ನಮಗೆ ಆಸೆ. ಸೊ ಗೆದ್ದು ಬನ್ನಿ.
Manju all the best, cup ಗೆದ್ದಿ ಬಾ.
ಮಂಜಣ್ಣ ಆಲ್ the best, ಗೆಲ್ಲೋದ್ ನೀವೇ, ಈ ಸಲ ಬನ್ನಿ ನಿಮ್ದೆ.
ಅಂದ್ರೆ ತ್ರಿವಿಕ್ರಮ್ ಗೆಲ್ಬೇಕು ಅಂತ ಅಂದ್ಬಿಟ್ಟು ತ್ರಿವಿಕ್ರಮೇ ಯಾಕೆ?
ತ್ರಿವಿಕ್ರಮ್ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಅವನ ಆಟ ಅಂತ ಬಂದಾಗ ಆಟ, ಮತ್ತು ಫ್ರೆಂಡ್ಶಿಪ್ ಅಂದಾಗ ಫ್ರೆಂಡ್ಶಿಪ್ಪು, ಮತ್ತು ಚೆನ್ನಾಗಿ ಯಾರ ಹತ್ರನೂ ಅಗ್ರೆಸಿವ್ ಆಗಿ ಆಟ ಆಡಲ್ಲ. ಯಾರೇ ಒಂದು ಆಟ ಏನು ಆಡಬೇಕೋ ಅದು ಆಡ್ತಾನೆ, ಮೋಸದ ಆಟ ಇಲ್ಲ ಅವನ ಹತ್ರ. ಎಲ್ಲರ ಜೊತೆ ಚೆನ್ನಾಗಿದ್ದಾನೆ, ಯಾರಿಗೆ ಒಂದು ಏನಾದರೂ ನೋವಾದ್ರೂ ಕೇಳ್ತಾನೆ. ಸೊ ಅದರಿಂದ ಅವನ ಒಳ್ಳೆತನ, ವ್ಯಕ್ತಿತ್ವ, ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವನ ತೋರಿಸುತ್ತೆ. ಅವನ ಆಚೆ ಹೆಂಗಿದಾನೋ ಇಲ್ಲೂ ಹಂಗೆ ಇದ್ದಾನೆ. ಯಾರ ಜೊತೆ ಇರಬೇಕು ಎಲ್ಲರ ಜೊತೆ ಬೆರೀತಾನೆ, ಚೆನ್ನಾಗಿ ಆಟ ಆಡ್ತಾನೆ. ಸೊ ಅವ್ನು ಗೆಲ್ಲಬೇಕು ಅನ್ನೋದು ನನ್ನ ಆಸೆ.
ತ್ರಿವಿಕ್ರಮ್ ಬಿಟ್ಟರೆ ಬೇರೆ ಆಪ್ಷನ್?
ರಜತ್ ಗೆಲ್ಲಬೇಕು ಅಂತ ಅನ್ಕೊತೀನಿ.
ಯಾಕೆ?
ಏಕೆಂದರೆ ರಜತ್ ಅಷ್ಟೇ, ಆಚೆ ಯಾವ ಥರ ಇದ್ದಾರೋ ಅದೇ ಥರ ಇದ್ದಾರೆ, ಮತ್ತು ಒಳ್ಳೆ ವ್ಯಕ್ತಿತ್ವ ಇದೆ. ಅವರಲ್ಲಿ ಸ್ವಲ್ಪ ಕೋಪ ಇದೆ ಅನ್ನೋದು ಬಿಟ್ಟರೆ ತುಂಬ ಅವ್ರು ಬಂದಮೇಲೆ ಬಿಗ್ ಬಾಸು ಒಂದು ಸ್ವಲ್ಪ ಚೆನ್ನಾಗಿ ಜನ ನೋಡೋಕ್ಕೆ ಶುರುವಾಗಿದ್ದು, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ರಜತ್. ನನ್ನ ಆಸೆ ಅಂದರೆ ಸುದೀಪ್ ಕೈಲಿ ರಜತ್ ಮತ್ತು ತ್ರಿವಿಕ್ರಮ್ ಕೈ ಇರಬೇಕು ಅಂತ ನನ್ನ ಆಸೆ. ಆಲ್ the best Trivikram, ಗೆದ್ದು ಬನ್ನಿ, ಕಪ್ಪಿಡ್ಕೊಂಡು ಬನ್ನಿ.
Hi, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಬಿಗ್ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದು ಒಬ್ಬೊಬ್ಬರು ಮುಖದಲ್ಲೂ ಒಂದೊಂದು ಥರ ಕಾಣಿಸ್ತಾ ಇದೆ. ಎಲ್ಲರೂ ಒಂದೇ ಥರ ಇರೋ ಥರ ಅನ್ನಿಸ್ತಾ ಇಲ್ಲ ನನಗೆ.
ಹೌದೌದು.
ಬಟ್ ಗೆಲ್ಲೋರು ಒಬ್ಬರೇ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು. ಅಂದಾಗೆ ನಾನು ನಿಮ್ಮ ಹತ್ರ ಕೇಳ್ತೀನಿ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ಬಿಟ್ಟು ನನಗೆ ಹೇಳಿ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಸರ್?
ನಾನು ಡಿ ಬಾಸ್ ಅಭಿಮಾನಿ. ನಾನು ರಜತ್ ಹಾಗೂ ತ್ರಿವಿಕ್ರಮ್ಗೆ ವೋಟ್ ಮಾಡ್ತಾ ಇದ್ದೀನಿ.
ಓಕೆ,
ದಿನ ನಾನು ಅವ್ರಿಗೆ ವೋಟ್ ಮಾಡೋದು, ಅವರೇ ಗೆಲ್ಲಬೇಕು ಅಂತ ನಾನಿದ್ದು. ಇಬ್ಬರಲ್ಲಿ ಯಾರು ಗೆದ್ದರು ಸಂತೋಷನೇ ನನಗೆ.
ಸುದೀಪ್ ಅವ್ರ ಕೈಯಲ್ಲಿ ಇಬ್ಬರು ಕೈ ಇರಬೇಕು ಅಂದರೆ ಯಾರು ಅಂತ ಹೇಳ್ತೀರಾ?
Same Rajath and Trivikram.
Okay, ಅವರಿಬ್ಬರೇ ಏನಕ್ಕೆ ಗೆಲ್ಬೇಕು ನಿಮಗೆ?
ನನಗೆ ಅವರಿಬ್ಬರು ಆಟ ಆಡೋದು ಇಷ್ಟ. ನೇರತೆ ನೀಟಾಗಿ ಆಡ್ತಾರೆ, ನೇರವಾಗಿ ಮಾತಾಡ್ತಾರೆ. ನಮಗೆ ಡ್ಯಾಶ್ ಆ್ಯಂಡ್ ಡೇರಿಂಗ್ ಆಗಿರಬೇಕು, ಅದೇ ಥರ ನಮ್ಮ ಥರ ರಗಡಾಗಿರಬೇಕು. ಅವ್ರು ರಗಡಾಗಿದ್ದಾರೆ ಇಬ್ಬರೂ, ನಿಯತ್ತಾಗಿ ಇದು ಮಾಡ್ತಾರೆ, ನಿಯತ್ತಾಗಿ ಆಟ ಆಡ್ತಾರೆ. ಅವರೇ ಗೆಲ್ಲಬೇಕು ಅಂತ ನಮ್ಮ ಆಸೆ.
ಓಕೆ, thank you sir. ನಮಸ್ತೆ
ಸರ್. ನಮಸ್ಕಾರ, ನನ್ನ ಹೆಸರು ಜಯಂತ್ ಕುಮಾರ್ ಅಂತ. ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ನನ್ನ ಬಿಗ್ ಬಾಸ್ ಇದರಲ್ಲಿ ಲೆಕ್ಕಾಚಾರ ಯಾರು ಇಷ್ಟ ಅಂತಂದರೆ ನಂಗೆ ತ್ರಿವಿಕ್ರಮ್ ಇಷ್ಟ. ಪಾಪ ಬಡವ್ರ ಮನೆ ಮಗ, ಅವ್ನು ಗೆಲ್ಲಿ ಅಂತ ಒಂದು ಆಸೆ, ಅದಕ್ಕೋಸ್ಕರನೇ.
ಓಕೆ, ತ್ರಿವಿಕ್ರಮು ಏನಕ್ಕೆ ಗೆಲ್ಲಬೇಕು ಅಂತ ಹೇಳ್ತೀರಾ?
ಹ್ಞೂ ಏನಕ್ಕೆ ಗೆಲ್ಲಬೇಕಂದ್ರೆ ಅವನು ತುಂಬ ಸ್ಟ್ರಾಂಗ್ ಕಂಟೆಷನು. ಅವನು ಅವನದೊಂದು ಸ್ವಲ್ಪ ಅವಾಗಿಂದನೂ ಚೆನ್ನಾಗಿದೆ, ಚೆನ್ನಾಗಿದ್ದಾನೆ, ಅದರಿಂದ ಅವನು ವಿನ್ ಆಗಬೇಕು. ಬಡವ್ರ ಮನೆಯಿಂದ ಬಂದಿದ್ದಾನೆ ಅನ್ನೋದು ಒಂದು ಕಾನ್ಸೆಪ್ಟ್ ನಮಗೊಂದು ಇಷ್ಟ ಅವನು ಗೆಲ್ಲೋದು.
ತ್ರಿವಿಕ್ರಮ್ ಬಿಟ್ಟರೆ ಇನ್ಯಾರಿದ್ದಾರೆ?
ಅವ್ರು ಬಿಟ್ಟರೆ ಹನುಮಂತ, ಮುದ್ದ ಮನಸ್ಸು ಹನುಮಂತ ವಿನ್ ಆದರೆ ಪರವಾಗಿಲ್ಲ, ಹಳ್ಳಿ ಐದ.
ಓಕೆ okay, thank you sir. Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಈ ಆರು ಜನ ಕಂಟೆಸ್ಟೆಂಟಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ರಜತ್.
ಓಕೆ, ರಜತೆ ಗೆಲ್ಲಬೇಕು ಅಂತೀರಾ?
ಹೌದು,
ಹಾಂ ಮೇಡಮ್, ಈಗ ಸುದೀಪ್ ಅವ್ರ ಕೈಯಲ್ಲಿ ಎರಡು ಕೈ ಇರಬೇಕು ಅಂದರೆ ಯಾರ್ಯಾರ್ದು ಹೇಳ್ತೀರಾ?
ರಜತ್, ತ್ರಿವಿಕ್ರಮ್.
ಓಕೆ, ಇವರಿಬ್ಬರೇ ಏನಕ್ಕೆ ಗೆಲ್ಲಬೇಕು ಅಂತ ಹೇಳ್ತೀರಾ ನೀವು?
ಅವರಿಬ್ಬರು ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್. ಅವ್ರು ಬಿಟ್ಟರೆ ಯಾರೂ ಅಲ್ಲಿ ಅಷ್ಟು ನಿಯತ್ತಾಗಿ ಆಡಿಲ್ಲ ಅನಿಸುತ್ತೆ.
ಓಕೆ, ಇವರಿಬ್ಬರು ಅಂದರೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು.
ಹೌದು ಹೌದು, ಡೈಲಿ ಮಾಡ್ತೀವಿ.
ವೋಟ್ ಮಾಡ್ತಾ ಇದ್ದೀರಾ ನೀವು? Okay okay, thank you madam.
Thank.
ನಮಸ್ತೆ
ಹಾಯ್, ನಮಸ್ತೆ. ನಮಸ್ತೆ.
ಮೇಡಮ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಅಲ್ವಾ?
ಹೌದು, ನೋಡ್ತಾ ಇದ್ದೀವಿ ಡೈಲಿ.
ಆರು ಜನದಲ್ಲಿ ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟ್ ಬಂದು ತ್ರಿವಿಕ್ರಮ್ ಮತ್ತು ರಜತ್,
ಓಕೆ, ಸುದೀಪ್ ಅವ್ರ ಕೈಯಲ್ಲಿ ಎರಡು ಕೈ ಅಂದರೆ?
ಅವರಿಬ್ಬರದೇ.
ಓಕೆ, ಇವರಿಬ್ಬರೇ ಏನಕ್ಕೆ ಗೆಲ್ಲಬೇಕು ಅಂತ ಹೇಳ್ತೀರಾ?
ಯಾಕೆ ಅಂದರೆ ರಜತ್ ಫಿಫ್ಟಿ ಡೇಸ್ ಆದಮೇಲೆ ಬಂದಮೇಲೂ ಅವ್ರ ಆಟ ತುಂಬ ಚೆನ್ನಾಗಿದೆ, ನಿಯತ್ತಾಗಿ ಆಡ್ತಾ ಇದ್ದಾರೆ, ಡೈರೆಕ್ಟ್ ಡೈರೆಕ್ಟಾಗೆ ಮಾತಾಡ್ತಾರೆ, ಅದೊಂದು ತುಂಬ ಇಷ್ಟ. ತ್ರಿವಿಕ್ರಮ್ ಯಾಕೆ ಅಂದರೆ ಅವಾಗಿಂದನೂ ಚೆನ್ನಾಗಿ ಆಡಿದ್ದಾರೆ, ಅವ್ರ ಬ್ಯಾಕ್ ಗ್ರೌಂಡಲ್ಲಿ ಯಾರ ಬಗ್ಗೆನೂ ತಪ್ಪಾಗೂ ಮಾತಾಡಿಲ್ಲ, ಮತ್ತು ಆಟಕ್ಕೆ ಏನು ಬೇಕೋ ಅಷ್ಟು ಕರೆಕ್ಟಾಗಿದ್ದಾರೆ ಅವರು.
ಓಕೆ, ಗೆಲ್ಲಬೇಕು, ಕಪ್ ಇಂಥವ್ರಿಗೆ ಸಿಗಬೇಕು ಅಂದರೆ ಯಾರಿದ್ದಾರೆ ಇಬ್ಬರಲ್ಲಿ?
Trivikram Trivikram.
Okay, thank you madam.
Welcome, thank you.
Bigg Boss ನೋಡ್ತಾ ಇದ್ದೀರಾ? ಬಿಗ್ ಬಾಸ್ ಇದು ಫೈನಲ್ ವಾರ ಆದ್ಮೇಲೆ ಬಂದಿದ್ದೀವಿ. ನಿಮ್ಗೆ ಏನು ಅನ್ನಿಸ್ತಾ ಇದೆ? ಎಲ್ಲರಿಗೂ ಖುಷಿ ಇದೆಯಾ?
ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ರನ್ನ ಇಟ್ಕೊಂಡು ವೆರೈಟಿ ವೆರೈಟಿಯಾಗಿ ಆನ್ಸರ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ಹೌದು.
ಓಕೆ ಸರ್, ನಮಸ್ಕಾರ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀವಿ ಸರ್.
ಸರ್, ಬಿಗ್ ಅಭಿಮಾನಿ ಥರ ಕಾಣಿಸ್ತಾ ಇದ್ದೀರಾ ನೀವು.
ಅವನ ರೀತಿ ಹಂಗೆ.
ಓಕೆ, ಬಿಗ್ ಬಾಸಲ್ಲಿ ಈ ಆರು ಜನದಲ್ಲಿ ನಿಮಗೆ ಯಾರು ತುಂಬ ಇಷ್ಟ?
ನನಗೆ ಆರು ಜನದಲ್ಲಿ ಇಬ್ಬರಂತೂ ತುಂಬ ಇಷ್ಟ ಆಗುತ್ತೆ. ಒಂದು ಹನುಮಂತ ಮತ್ತು ಒಂದು ತ್ರಿವಿಕ್ರಮ್, ಇಬ್ಬರು ಇಷ್ಟ ಆಗುತ್ತೆ.
ಓಕೆ, ಯಾರು ಗೆಲ್ಲಬೇಕು ಅನ್ಕೊಂತೀರಾ ನೀವು?
ಮೋಸ್ಟ್ಲಿ ತ್ರಿವಿಕ್ರಮ್ ಗೆಲ್ಲಬೇಕು ಅಂತ ಆಸೆ ಇದೆ.
ಓಕೆ, ಸುದೀಪ್ ಅವ್ರ ಕೈಯಲ್ಲಿ ಎರಡು ಕೈ ಇರಬೇಕು ಅಂದರೆ ಯಾರು ಅಂತ ಹೇಳ್ತೀರಾ ನೀವು?
ಒಂದು ಹನುಮಂತ, ಒಂದು ತ್ರಿವಿಕ್ರಮ್. ತುಂಬ ಗೇಮೆಲ್ಲ ಚೆನ್ನಾಗಿ ಆಡ್ಕೊಂಬಂದಿದ್ದಾನೆ. ಒಂದು ಎಲ್ಲೂ ಒಂದು ರಿಮಾರ್ಕ್ ಅಂತ ಏನಿಲ್ಲ. ಒಂದು ಕ ಒಂದು ಕಂಪ್ಲೀಟಲ್ಲಿ ಒಂದು ಗೇಮ್ ಆಡ್ಕೊಂಡು ಬಂದಿದ್ದಾನೆ.
ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಹನುಮಂತು.
ಓಕೆ, ಹನುಮಂತನೇ ಯಾಕೆ ಸರ್?
ಸರ್, ಅವನು ಗೇಮೆಲ್ಲ ಅಂದರೆ ಡಬಲ್ ಗೇಮೆಲ್ಲ ಮಾಡಿಲ್ಲ, ಸ್ಟ್ರೈಟ್ ಫಾರ್ವರ್ಡಲ್ಲಿ ಆಡ್ಕೊಂಬಂದಿದ್ದಾನೆ. ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡೋದು ಅದೆಲ್ಲ ಏನು ಮಾಡಿಲ್ಲ. ಅವನದು ಏನಿದೆಯೋ ಅದನ್ನು ಆಡ್ಕೊಂಬಂದಿದ್ದಾನೆ. ಸೊ ಅವ್ನು ಗೆದಿಬೇಕು.
ಸುದೀಪ್ ಅವ್ರ ಕೈಯಲ್ಲಿ ಎರಡು ಕೈ ಅಂದರೆ ಯಾರ್ಯಾರು ಇರಬೇಕು?
ಹನುಮಂತು ಮತ್ತು Rajath.
Okay okay, thank you sir. Favourite contestant ಯಾರು?
ತ್ರಿವಿಕ್ರಮ, ಹನುಮಂತು.
ಹ್ಞೂ, ತ್ರಿವಿಕ್ರಮ್ ಮತ್ತು ಹನುಮಂತು.
ಹಾಂ,
ಇಬ್ಬರಲ್ಲಿ ಯಾರು ಗೆಲ್ಲಬೇಕು ಅಂತೀರ ಕಪ್ಪು?
ಇಬ್ಬರಲ್ಲಿ ಯಾರು ಗೆದ್ದರೂ ಪರವಾಗಿಲ್ಲ. ಫಸ್ಟು ತ್ರಿವಿಕ್ರಮ್, ಆಮೇಲೆ ಹನುಮಂತು. ಇಬ್ಬರಲ್ಲಿ ಯಾರಾದರೂ ಪರವಾಗಿಲ್ಲ.
ಓಕೆ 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 ಸುದೀಪ್ ಅವ್ರ ಕೈಯಲ್ಲಿ ಅಂದರೆ ಇಬ್ಬರು ಎರಡು ಕೈ ಅವ್ರಿಬ್ಬರು ಕೈ ಇರಬೇಕು ಅಂತ ಹೇಳ್ತೀರಾ.
ಇಬ್ಬರು ಇರಬೇಕು. ಹೌದು.
ನೀವೊಬ್ರು ಲೇಡೀಸ್ ಆಗ್ಬಿಟ್ಟು ಲೇಡೀಸ್ ಕಂಟೆಸ್ಟೆಂಟ್ ಏನಕ್ಕೆ ಎಂಕರೇಜ್ ಮಾಡ್ತಿಲ್ಲ?
ಅದು ಲೇಡೀಸು ಜೆಂಟ್ಸು ಬರಲ್ಲ ಸರ್ ಇಲ್ಲಿ.
Okay
ಯಾರು ಪ್ರಾಮಾಣಿಕತೆ ಇದಿರುತ್ತೋ ಅವ್ರಿಗೆ ಗೆಲುವು.
ಓಕೆ ಓಕೆ
ಲೇಡೀಸ್ ಅಂದ್ಬಿಟ್ಟು ನಾವು ಲೇಡೀಸ್ಗೆ ಸಪೋರ್ಟ್ ಮಾಡೋದು ಆ ಥರ ಅಲ್ಲ. ಗೇಮಲ್ಲಿ ಯಾವ ಥರ ಅವರು ಸ್ಟಾರ್ಟಿಂಗಿಂದ ಒಂದೇ ಥರ ನಡ್ಕೊಂಬಂದಿರ್ತಾರೆ, ಅವ್ರಿಗೆ ನಾವು ಇದು ಮಾಡಬೇಕು.
ಓಕೆ, thank you. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮಗೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ನನಗೆ ಹನುಮಂತು ಮತ್ತು Trivikram.
Okay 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 Hanumanthu, Trivikram ಇಬ್ಬರೇ ಏನಕ್ಕೆ? ನಿಮ್ಗೆ ಇನ್ನೂ ಆರು ಜನ ಇದ್ರಲ್ಲ, ಇನ್ನೂ ನಾಲ್ಕು ಜನದಲ್ಲಿ ಯಾರು ಇಷ್ಟ ಇಲ್ವಾ?
ಅವ್ರು ಯಾರು ಪ್ರಾಮಾಣಿಕತೆಯಿಂದ ಆಡ್ತಾ ಇಲ್ಲ ಸರ್, ಅದಕ್ಕೆ ಇಷ್ಟ ಇಲ್ಲ.
ಓಕೆ, ತ್ರಿವಿಕ್ರಮ ಏನಕ್ಕೆ ಗೆಲ್ಬೇಕು ನಿಮಗೆ?
ಅವ್ರು ಪ್ರಾಮಾಣಿಕತೆಯಿಂದ ಆಡ್ತಾರೆ, ಹನುಮಂತನೂ ಆಡ್ತಾರೆ.
ಹ್ಞೂ ಹ್ಞೂ
ತ್ರಿವಿಕ್ರಮೇ ವಿನ್ ಆಗಬೇಕು ಅಂತ ಇಷ್ಟ.
ಓಕೆ, ಸುದೀಪ್ ಅವ್ರ ಕೈಯಲ್ಲಿ ಅಂದರೆ ನಿಮಗೆ ಹನುಮಂತು ಮತ್ತು okay, thank you madam.
Trivikram.
Madam ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ನಿಮಗೆ ಈ ಆರು ಜನದಲ್ಲಿ ಯಾರು ಗೆಲ್ಲಬೇಕು, ಯಾರು ಗೆಲ್ಲೋ ಅರ್ಹತೆ ಇದೆ ಅಂತ ಹೇಳ್ತೀರಾ?
ಹ್ಞೂ ತ್ರಿವಿಕ್ರಮ್.
ಓಕೆ, ಒಬ್ಬರೇನೇನಾ?
ಅದಾದಮೇಲೆ ರಜತ್.
ಓಕೆ, ಅಂದರೆ ಸುದೀಪ್ ಅವ್ರ ಕೈಯಲ್ಲಿ ಎರಡು ಕೈ ಇರಬೇಕು ಅಂದರೆ?
ತ್ರಿವಿಕ್ರಮು, ರಜತ್.
ಓಕೆ, ಇಬ್ಬರೇ ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಅಂತ ಅಂದ್ಬಿಟ್ಟು ಹೇಗೆ ಹೇಳ್ತೀರಾ?
Rajat straight forward.
Okay
Lady ಕ್ಯಾಂಡಿಡೇಟ್ಗೆ ಯಾಕೆ ಸಪೋರ್ಟ್ ಮಾಡಲ್ಲ ಅಂದರೆ, ಅವರು ಭವ್ಯ ಸ್ವಲ್ಪ ಫೇಕ್ ಇದ್ದಾಳೆ.
ಹ್ಞೂ
ಅವ್ರು ತ್ರಿವಿಕ್ರಮ್ಗೆ ಲಾಸ್ಟ್ ಇದರಲ್ಲಿ ಚಾನ್ಸ್ ಕೊಡಲಿಲ್ಲ. ಅವನ್ನ ಆಪೋಸಿಟ್ ಆದರೆ ನಾನು ಸೋತೋಗ್ತೀನಿ ಅಂತ ಮೋಸ ಮಾಡಿದ್ಲು. ಆ ಬಾಲ್ ವಿಷಯದಲ್ಲೂ ಅಷ್ಟೇ, ಹನುಮಂತುಗೆ ಹೊಡೆದ್ರು. ಅದು ಸುದೀಪ್ ವಾರ್ನ್ ಮಾಡಿದ್ದಾರೆ. ಮತ್ತು ಮೋಕ್ಷಿತನೂ ಅಷ್ಟೇ, Rajath ಮೇಲೆ ಇದು ಮಾಡಿದ್ರು ಪಾಪ, ಗೇಮಿಂದ ಆಚೆ ಕಳಿಸಿದ್ರು. ಭವ್ಯ ಜೊತೇಲಿ ಇದ್ಕೊಂಡು ತ್ರಿವಿಕ್ರಮ್ಗೆ ಫ್ರೆಂಡ್ ಫ್ರೆಂಡ್ ಅಂಥೇಳಿ ಅವನ ಹತ್ರನೇ ಐಡಿಯಾ ತೊಗೊಂಡು ಮತ್ತು ಅವ್ರನ್ನೇ ಗೇಮಿಂದ ಹೊರಗಡೆ ಹಾಕಿದ್ರು ಸರ್. ಸೊ ಹಂಗಾಗಿ ಮೋಕ್ಷಿತ ಭವ್ಯಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ತ್ರಿವಿಕ್ರಮು ಅಥವಾ ರಜತ್.
ಹ್ಞೂ okay okay thank you madam. Sir ನಮಸ್ತೆ.
ನಮಸ್ಕಾರ ಸರ್, ಹೇಗಿದ್ದೀರಾ?
ಸೂಪರ್, ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಸರ್, ಈ ಆರು ಜನ ಕಂಟೆಸ್ಟೆಂಟಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಮತ್ತು ಯಾರು ಗೆಲ್ಲಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಆಸೆ?
ಸರ್, ನನ್ನ ಫೇವ್ರೇಟ್ ಬಂದ್ಬಿಟ್ಟು ಒಂದು ಹನುಮಂತ, ಸೆಕೆಂಡ್ ಬಂದ್ಬಿಟ್ಟು ಮೋಕ್ಷಿತ.
ಓಕೆ, ನಿಮ್ಮ ವಿನ್ನಿಂಗ್ ಕ್ಯಾಂಡಿಡೇಟ್ ಯಾರು ಅಂತೀರಾ?
ನನಗೆ ಇಬ್ಬರಲ್ಲಿ ಯಾರು ಗೆದ್ದರು ಓಕೆ ಸರ್.
ಓಕೆ, ಅಂದರೆ ಇವರೇ ಗೆಲ್ಲಬೇಕು ಅವರೇ ಗೆಲ್ಲಬೇಕು ಅನ್ನೋದಿಲ್ಲ, ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಗೆಲ್
ಈ ಇಲ್ಲ, ಇವರಿಬ್ಬರಲ್ಲಿ ಸುದೀಪ್ ಅವ್ರ ಕೈಯಲ್ಲಿ ಇವರಿಬ್ಬರ ಕೈಯೇ ಇರುತ್ತೆ, ಇವರಿಬ್ಬರೇ ಗೆಲ್ಲೋದು.
ಹಾಂ
ಇವರಿಬ್ಬರಲ್ಲಿ ಯಾರನ್ನೋ ಒಬ್ರು ಗೆಲ್ತಾರೆ. ಸಾರಿ
ಓಕೆ ಸರ್, ಮೋಕ್ಷಿತನೇ ಯಾಕೆ ಗೆಲ್ಲಬೇಕು ಅಂತ ಹೇಳ್ತೀರಾ?
ಸರ್, ಮೋಕ್ಷಿತ ಯಾಕೆ ಗೆಲ್ಲಬೇಕು ಅಂದರೆ ಒಂದು ಇಡೀ ಇಷ್ಟು ಹನ್ನೊಂದು ಸೀಸನ್ ಆಗಿದೆ ಅಲ್ಲವಾ, ಹನ್ನೊಂದು ಸೀಸನಲ್ಲಿ ಶ್ರುತಿ ಒಬ್ಬರೇ ಗೆದ್ದಿರೋದು, ಒಬ್ಬ ಒಬ್ಬ ಒಂದು ಲೇಡಿ ಕ್ಯಾಂಡಿಡೇಟು.
ಹ್ಞೂ ಹ್ಞೂ
ಹಂಗಾಗಿ ಮೋಕ್ಷಿತ ಗೆಲ್ಲಬೇಕು. ಮೋಕ್ಷಿತ ನೇರ ನುಡಿ, ನೇರವಾಗಿ ಮಾತಾಡ್ತಾರೆ, ಹಂಗಾಗಿ ಅವ್ರು ಗೆಲ್ಲಬೇಕು ಸರ್. ಅವರು ನಿಯತಿಂದ ಆಡಿದ್ದಾರೆ, ಅದಕ್ಕೆ ನನಗೂ ನನಗೊಂದು ಹುಡುಗಿ ಗೆಲ್ಲಿ ಅಂತ ನನಗೆ ಈ ಸಲ ನನಗೊಂದು ಅಭಿಪ್ರಾಯ ಇದೆ ನಂದು.
Why? Why? I don't understand.
okay Okay, ನಿಮ್ಮ ಪಕ್ಕದಲ್ಲಿರೋರು ಮೋಕ್ಷಿತ ಗೆಲ್ಲಬೇಕು ಅಂದರೆ ರಿಯಾಕ್ಷನ್ ಬೇರೆ ಥರ ಕೊಡ್ತಾಯಿದ್ರು,
ಸರ್, ನಂದು ನಂದು ವೈಫ್ದು ಯಾವಾಗ ಆಪೋಸಿಟ್ ಸರ್.
ಅದಕ್ಕೆ
ಆಪೋಸಿಟೇ ಅವರು, ನಾನು ಅವ್ರ ನಾನು ಚೂಸ್ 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 ಮಾಡೋದು ಅವ್ರು ಮಾಡಲ್ಲ, ಅವ್ರು ಹೇಳೋದು ನಾವು ಕೇಳಲ್ಲ, ಹಂಗೆ.
ಅದಕ್ಕೆ ನೀವು ಆಪೋಸಿಟ್ ಆಪೋಸಿಟಲ್ಲೇ ಅಟ್ರಾಕ್ಷನ್ ಜಾಸ್ತಿ ಇದೆ.
ಹೌದು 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 sir.
Okay okay ಹಾಂ
Minus minus plus sir, minus minus ಇದು ಪ್ಲಸ್ಸು ಪ್ಲಸ್ಸು ಮೈನಸ್ ಸರ್, ಹಂಗೆ.
ಓಕೆ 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 ಸೂಪರ್ ಜೋಡಿ ಸರ್ ನಿಮ್ಮದಂತೂ.
ಹೌದು ಸರ್,
ನಿಮ್ಮ ಜೋಡಿಗೆ ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ ನಾನು.
thank you sir.
Hi,
Hi.
Bigg Boss ನೋಡ್ತಾ ಇದೆಯಾ ಪುಟ್ಟ ನೀನು?
ಹಾಂ, ನೋಡ್ತೀನಿ.
ನಿನ್ನ ಹೆಸ್ರೇನು?
ದೀಕ್ಷಿತ್ ಕುಮಾರ್.
ಯಾವ ಸ್ಕೂಲ್ ಓದ್ತಾ ಇರೋದು ನೀನು?
ಕೇಂದ್ರೀಯ ವಿದ್ಯಾಲಯ.
ವಾವ್, ಯಾವ ಸ್ಟ್ಯಾಂಡರ್ಡ್ ನೀನೀಗ?
Third.
Third standard. Favourite subject ಯಾವುದಪ್ಪ ನಿಂದು?
ನನಗೆ ಇಂಗ್ಲೀಷ್.
ಹಾಂ, ತುಂಬ ಇಷ್ಟ ಆದವ್ರು ಯಾರು?
ನನಗೆ ರಜತ್ ಮತ್ತು ತ್ರಿವಿಕ್ರಮ್ ಇಷ್ಟ.
ಓಕೆ, ಸುದೀಪ್ ಅವ್ರ ಕೈಯಲ್ಲಿ ಎರಡು ಕೈ ಇರಬೇಕು ಅಂದರೆ ಯಾರನ್ನ ಹೇಳ್ತೀಯ ನೀನು?
ಅವರಿಬ್ಬರು.
ಅವರಿಬ್ಬರೇ. ಇಬ್ಬರಲ್ಲಿ ಯಾರು ಗೆಲ್ಲಬೇಕು ಅನ್ಸುತ್ತೆ ನಿನಗೆ?
ರಜತ್.
ರಜತ್ ಅಂದರೆ ಏನಕ್ಕೆ ತುಂಬ ಇಷ್ಟ ನಿನಗೆ?
ರಜತ್ ಅವರು ಚೆನ್ನಾಗಿ ಆಟ ಆಡ್ತಾರೆ, ಆಮೇಲೆ ಅವರು ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೆ ಇಷ್ಟ.
Okay, thank you. Hi, ಏನು ನಿನ್ನ ಹೆಸರು?
Hi. Ritvik Patel B.
Wow, ಇನ್ಶಿಲ್ ಸಮೇತ ಹೇಳ್ತಾ ಇದೆಯಾ. ಯಾವ ಸ್ಕೂಲ್ ನೀನು ಹಂಗಾದ್ರೆ?
Vidyamandir.
Okay, ಯಾವ ಸ್ಟ್ಯಾಂಡರ್ಡಪ್ಪ?
Fourth standard.
Favourite subject?
Science.
Science ಸ್ಟೂಡೆಂಟಾ ನೀನು? ಸೈನ್ಸ್ ಸ್ಟೂಡೆಂಟ್ ಆಗ್ಬಿಟ್ಟು ಒಳ್ಳೆ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ನೋಡಿಕೊಂಡು ಫುಲ್ ಬಿಗ್ ಬ್ರದರ್ ಥರ ಕಾಣಿಸ್ತಾ ಇದೆಯಾ ನೀನು.
Bigg ಬಾಸಲ್ಲಿ ಯಾರು ಜನದಲ್ಲಿ ನಿನ್ಗೆ ಯಾರು ತುಂಬ ಇಷ್ಟ?
ತ್ರಿವಿಕ್ರಮ್, ಮಂಜು.
ಓಕೆ, ಇವರಿಬ್ಬರಲ್ಲಿ ಯಾರು ಗೆಲ್ಲಬೇಕು ಅನಿಸುತ್ತೆ?
ತ್ರಿವಿಕ್ರಮ್.
ಓಕೆ, ತ್ರಿವಿಕ್ರಮೇ ಏನಕ್ಕೆ ಗೆಲ್ಲಬೇಕು?
ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಅದಕ್ಕೆ.
Okay, thank you.
Thank you.
Hi baby.
Hi.
ನಿನ್ನ ಹೆಸರು?
ಅನೀಶಾ.
ಓಕೆ ಅನೀಶಾ, ಯಾವ ಸ್ಕೂಲ್ ಓದ್ತಾ ಇರೋದು?
U K G.
ಯಾವ ಸ್ಕೂಲ್ ನೇಮ್ ಏನು ಸ್ಕೂಲ್ ನೇಮು?
Nirmala Rani.
Nirmala ರಾಣಿಲಿ U K G ಓದ್ತಾ ಇದೀಯಾ ನೀನು. ನೀನು ಬಿಗ್ ಬಾಸ್ ನೋಡ್ತೀಯಾ? ನಿಮಗೆ ಆರು ಜನದಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ತ್ರಿವಿಕ್ರಮ್ ಮತ್ತೆ ರಜತ್.
ವಾವ್, ತ್ರಿವಿಕ್ರಮ್ ರಜತೆ ನಿಮಗೆ ತುಂಬ ಇಷ್ಟನಾ? ಇಬ್ಬರಲ್ಲಿ ಯಾರು ಗೆಲ್ಲಬೇಕು?
ರಜತ್.
ಕಪ್. ಹಾಯ್.
ಹಾಯ್.
ನಿನ್ನ ಹೆಸರು ಪುಟ್ಟ?
Gamyashree M L.
Okay Gamyashree, ಯಾವ ಸ್ಕೂಲ್ ಬೇಬಿ ನೀನು?
Cluny Convent.
Okay, ಯಾವ ಸ್ಟ್ಯಾಂಡರ್ಡು?
Second standard.
ನಿನ್ನ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಮ್ಯಾಥ್ಸ್.
ಮ್ಯಾಥ್ಸ್ ಸ್ಟೂಡೆಂಟ್ ನೀನು. ಮ್ಯಾಥ್ಸ್ ಸ್ಟೂಡೆಂಟಲ್ಲಿ ಕ್ಯಾಲ್ಕುಲೇಷನ್ ತುಂಬ ಚೆನ್ನಾಗಿರುತ್ತೆ. ಈ ಆರು ಜನದಲ್ಲಿ ನಿನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಭವ್ಯ.
ಒಬ್ಬರೇನೇನಾ? ಓಕೆ ಓಕೆ ವಿನ್ ಆಗಬೇಕಾಗಿರೋದು?
ವಿನ್ ಆಗಬೇಕಾಗಿರೋದು Trivikram.
Okay okay Bhavya favourite contestant, win ಆಗಬೇಕಾಗಿರೋದು ನಿನಗೆ ತ್ರಿವಿಕ್ರಮು. ಸುದೀಪ್ ಕೈಯಲ್ಲಿ ಇವ್ರು ಎರಡು ಕೈ ಯಾರು ಬೇಕು ಅಂತ ಅಂದ್ಬಿಟ್ಟು ಅನಿಸ್ತದೆ ನಿನಗೆ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ಭವ್ಯ ಮತ್ತೆ ತ್ರಿವಿಕ್ರಮ್ ಇರಬೇಕು.
ಓಕೆ, ತ್ರಿವಿಕ್ರಮ ಏನಕ್ಕೆ ಗೆಲ್ಲಬೇಕು?
ಅವ್ನು ಚೆನ್ನಾಗಿ ಆಡ್ಕೊಂಡು ಬಂತಿದ್ದಾರೆ, ಅದಕ್ಕೆ.
Okay, thank you.
Thank you.
Sudeep ಅವರು ಎರಡು ಕೈ ಹಿಡ್ಕೊಬೇಕು ಅಂದರೆ ಯಾರ್ಯಾರ್ದು ಹೇಳ್ತೀರಾ?
ರಜತ್ ಹಿಡ್ಕೊಬೇಕು, ಹನುಮಂತನ ಹಿಡ್ಕೊಬೇಕು.
ಓಕೆ, ನಿಮಗೆ ಗೆಲ್ಬೇಕಾಗಿರೋದು ರಜತ್ ಇಲ್ಲ ಅಂದರೆ Hanumanthu.
Hanumanthu. All the best Rajath, ಗೆದ್ದು ಬಾ Rajath.
Trivikram all the best, ಗೆದ್ದು ಬಾ, ಕಪ್ ನಿಂದೇ ಆಗಲಿ.
ತ್ರಿವಿಕ್ರಮ್ ಗೆದ್ದು ಬಾ, ಗೆಲುವು ನಿನದಿರಲಿ.
Trivikram all the best, cup ನಿಂದೇ ಆಗಲಿ.
Trivikram all the best.
Mokshitha all the best, ನೀ ಕಪ್ಪು ಈ ಸಲ ನಿಂದೇ ಆಗಲಿ.
ರಜತ್ ಮತ್ತು ತ್ರಿವಿಕ್ರಮ್, ನಿಮ್ಮಿಬ್ಬರಲ್ಲಿ ಯಾರನ್ನ ಒಬ್ರು ಗೆಲ್ಲಿ. All the best. All the best Trivikram. All the best Trivikram. All the best Bhavya.
Harihara medicals ವಿಶಾಲವಾದ ಹಾಗೂ ಸುಸಜ್ಜಿತವಾದ ಮೆಡಿಕಲ್ ಶಾಪ್. ನಮ್ಮಲ್ಲಿ ಎಲ್ಲಾ ತರಹದ ಔಷಧಿಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಹಿರಿಯ ನಾಗರಿಕರಿಗೆ ಹಾಗೂ ಶುಗರ್ ಪೇಷಂಟ್ಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಹೋಮ್ ಡೆಲಿವರಿ ಸೌಲಭ್ಯ ಇರುತ್ತದೆ. ವಿಳಾಸ ತಿಂಗಳು ಸರ್ಕಲ್, ದೂರವಾಣಿ ಸಂಖ್ಯೆ seven six one nine three one zero seven zero seven.